ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಾಯ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಫ್ರೆಂಡ್ಸ್, Shatabdi Express ಅಲ್ಲಿ ನೀವು ಓಡಾಡ್ತಾ ಇದ್ದೀರಾ? ಹಾಗಿದ್ರೆ ನಿಮ್ಗೆ ಒಂದು ಗುಡ್ ನ್ಯೂಸ್ ಇದೆ, ಕೇಳಿಸ್ಕೊಂಬಿಡಿ. ಅದೇನಪ್ಪಾ ಅಂದ್ರೆ Shatabdi Express ನಲ್ಲಿ ಶೇಕಡ ಮೂವತ್ತರಷ್ಟು ಟಿಕೆಟ್ ದರ ಇಳಿಕೆ. ಹೌದು, Shatabdi Express ರೈಲು ಪ್ರಯಾಣದ ಟಿಕೆಟ್ ದರವನ್ನ ಕಡಿಮೆ ಮಾಡೋದಕ್ಕೆ ಭಾರತೀಯ ರೈಲ್ವೆ ಇಲಾಖೆಯು ನಿರ್ಧಾರ ಮಾಡಿದೆ. ಹಾಗಂತ ಇಡಿಯಾಗಿ ಎಲ್ಲಾ ಪ್ರಯಾಣ ದರವನ್ನ ಕಡಿಮೆ ಮಾಡಲಾಗ್ತಾ ಇದೆ ಅಂತ ಅಲ್ಲ, ಕಡಿಮೆ ಅಂತರದ ಪ್ರಯಾಣದ ದರವನ್ನ ಮಾತ್ರ ಇಳಿಸಲು ತೀರ್ಮಾನ ಮಾಡಲಾಗಿದೆ. ಇತ್ತೀಚೆಗೆ ಇದೇ ರೀತಿಯಲ್ಲಿ ಎರಡು ರೈಲುಗಳ ಪ್ರಯಾಣ ದರವನ್ನ ಇಳಿಸಿ ಪ್ರಯೋಗ ಮಾಡಲಾಗಿತ್ತು. ಅದರಲ್ಲಿ ಯಶಸ್ಸು ಪಡೆದ್ರಿಂದ ಉತ್ತೇಜನಗೊಂಡು ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಹೀಗೆ ಕಡಿಮೆ ಡಿಸ್ಟೆನ್ಸ್ ನ ಪ್ರಯಾಣಕ್ಕೆ ದರ ಕಡಿಮೆ ಮಾಡಿದ್ರೆ ಲಾಭ ಹೆಚ್ಚಳಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಲೆಕ್ಕಾಚಾರ. Shatabdi Express ಸಂಚಾರ ಮಾಡುವ ಕೆಲವು ಮಾರ್ಗದಲ್ಲಿ ಪ್ರಯಾಣಿಕರ ಸಂಖ್ಯೆ ವಿಪರೀತ ಕಡಿಮೆ ಇದೆ. ರೈಲಿಗಿಂತ ಎಸಿ ಬಸ್ಗಳಲ್ಲಿ ಪ್ರಯಾಣಿಸೋದಕ್ಕೆ ಪ್ರಯಾಣಿಕರು ಆದ್ಯತೆ ಕೊಡ್ತಿದ್ದಾರೆ. ಈ ವಿಚಾರ ಗಮನಕ್ಕೆ ಬಂದ ಮೇಲೆ ರೈಲ್ವೆ ಇಲಾಖೆ ಇಂಥದ್ದೊಂದು ಕ್ರಮಕ್ಕೆ ಮುಂದಾಗಿದೆ. ಇನ್ನು ಹತ್ತಿರದ ಪ್ರಯಾಣ ಮಾಡೋರ್ಗೆ ಶೇಕಡ ಮೂವತ್ತರಷ್ಟು ಟಿಕೆಟ್ ದರವನ್ನ ಇಳಿಸಲು ನಿರ್ಧರಿಸಿದ್ದೇವೆ. ಹೀಗೆ ಮಾಡೋದ್ರಿಂದ ಪ್ರಯಾಣಿಕರ ಸಂಖ್ಯೆಯಲ್ಲಿ ಭಾರಿ ಹೆಚ್ಚಳವಾಗುತ್ತೆ ಅಂತ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಕೇಳಿಸ್ಕೊಂಡ್ರಲ್ಲ, ಇನ್ ಮುಂದಕ್ಕೆ ಯಾರೆಲ್ಲ Shatabdi Express ಅಲ್ಲಿ ಓಡಾಡ್ತಾ ಇದ್ದೀರಾ ಅವರೆಲ್ಲ ನಿರಾಳರಾಗಿರಿ. ಯಾಕಂದ್ರೆ ಥರ್ಟಿ ಪರ್ಸೆಂಟ್ ಅಷ್ಟು ಟಿಕೆಟ್ ದರವನ್ನ ಕಡಿಮೆ ಮಾಡ್ತಾ ಇದೆ ರೈಲ್ವೆ ಇಲಾಖೆ. ಇಲ್ಲಿ ನೀವು ಒಂದು ನೆನಪಿಡಬೇಕು, ಟಿಕೆಟ್ ದರ ಕಡಿಮೆ ಆಗಿದೆ ಅಂತಂದ್ರೆ ಎಲ್ಲಾ ಟ್ರೈನ್ ಪ್ರಯಾಣದ ದರ ಕೂಡ ಕಡಿಮೆ ಆಗಿದೆ ಅಂತಲ್ಲ ಅರ್ಥ. ಈ ತರ್ಟಿ ಪರ್ಸೆಂಟ್ ಅಷ್ಟು ಟಿಕೆಟ್ ದರ ಇಳಿಕೆ ಮಾಡಿರೋದು ಜಸ್ಟ್ ಕಡಿಮೆ ಡಿಸ್ಟೆನ್ಸ್ ಇರೋ ಪ್ರಯಾಣಕ್ಕೆ ಮಾತ್ರ. ಸೊ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಿಮ್ಮ ಕಾಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಬಹುದು. ಅಂಡ್ ಇನ್ನಷ್ಟು ಇದೇ ರೀತಿಯ ಸುದ್ದಿಗಳಿಗೆ ನೀವು ಮರಿದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.